ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಘಟಕ ಪರೀಕ್ಷೆ ಎರಡು ಸಂಕಲ್ಪ ಗೀತೆ. ಈ ಸಂಕಲ್ಪ ಗೀತೆ ಪದ್ಯದ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಕೀ ಉತ್ತರಗಳು. ಇಪ್ಪತ್ತು ಅಂಕದ ಘಟಕ ಪರೀಕ್ಷೆ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ಪ್ರತಿಯೊಂದು ಹೇಳಿಕೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಬರೆಯಿರಿ. ಒಟ್ಟು ಮೂರು ಪ್ರಶ್ನೆಗಳು, ಮೂರು ಅಂಕಗಳು. ಪ್ರಶ್ನೆ ಒಂದು, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ತತ್ಪುರುಷ, ಬಿ ಕರ್ಮಧಾರಯ, ಸಿ ಅಂಶಿ ಸಮಾಸ, ಡಿ ದ್ವಂದ್ವ ಸಮಾಸ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಮಧಾರಯ ಸಮಾಸ. ಹಿರಿದು ಪ್ಲಸ್ ಮರ ಹೆಮ್ಮರ. ಹಿರಿದು ಪ್ಲಸ್ ಮರ ಹೆಮ್ಮರ. ವಿಶೇಷಣದಿಂದ ಕೂಡಿದ್ದರೆ ಅದನ್ನು ಕರ್ಮಧಾರಯ ಸಮಾಸ ಎಂದು ಕರೆಯುತ್ತೇವೆ. ವಿಶೇಷಣ ಮತ್ತು ವಿಶೇಷ. ಹಿರಿದು ಅನ್ನೋದು ವಿಶೇಷಣ, ಮರ ಎನ್ನುವ ಪದ ವಿಶೇಷ. ಪ್ರಶ್ನೆ ಎರಡು, ಮಾಡೋಣ ಪದವು ಈ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ವಿದ್ಯಾರ್ಥಕ, ಬಿ ಸಂಭವನಾರ್ಥಕ, ಸಿ ನಿಷೇಧಾರ್ಥಕ, ಡಿ ಪ್ರಶ್ನಾರ್ಥಕ. ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯಾರ್ಥಕ. ನಾನು ಮಾಡುವೆ, ನಾವು ಮಾಡೋಣ, ನೀನು ಮಾಡು, ನೀವು ಮಾಡಿರಿ, ಅವನು ಮಾಡಲಿ, ಅವಳು ಮಾಡಲಿ, ಅದು ಮಾಡಲಿ, ಅವರು ಮಾಡಲಿ. ಇವು ಅರ್ಥರೂಪ ಕ್ರಿಯಾಪದಗಳು. ವಿದ್ಯಾರ್ಥಕ ರೂಪ ಎಂದರೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಕೋರಿಕೆ ಇತ್ಯಾದಿ ಸೂಚಿಸುವಾಗ ಬಳಸುವ ಒಂದು ಕ್ರಿಯಾಪದ ಅರ್ಥರೂಪ ಕ್ರಿಯಾಪದಗಳು. ಒಟ್ಟು ಅರ್ಥರೂಪ ಕ್ರಿಯಾಪದಗಳು ಮೂರು: ವಿದ್ಯಾರ್ಥಕ, ಸಂಭವನಾರ್ಥಕ ಮತ್ತು ನಿಷೇಧಾರ್ಥಕ. ಈ ಮಾಡೋಣ ಪದವು ಇದು ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಪ್ರಶ್ನೆ ಮೂರು, ವಸಂತವಾಗುತ್ತ ಪದದಲ್ಲಿ ಆಗಿರುವ ಸಂಧಿ. ಆಪ್ಷನ್ ಎ ಲೋಪ, ಬಿ ಆದೇಶ, ಸಿ ಆಗಮ, ಡಿ ಪ್ರಕೃತಿ ಭಾವ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಮ ಸಂಧಿ. ವಸಂತ ಪ್ಲಸ್ ಆಗುತ್ತ ವಸಂತವಾಗುತ್ತ, ಇದು ಆಗಮ ಸಂಧಿ. ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಮೂರು ಪ್ರಶ್ನೆ, ಮೂರು ಅಂಕಗಳು. ಪ್ರಶ್ನೆ ಸಂಖ್ಯೆ ನಾಲ್ಕು, ಹಣತೆ ದೀಪ. ಹಣತೆ ಪದದ ಅರ್ಥ ದೀಪ, ಹಡಗು ಪದದ ಅರ್ಥ ನಾವೆ. ಹಡಗು ಎಂದರೆ ನಾವೆ. ಪ್ರಶ್ನೆ ಐದು, ಪ್ರೀತಿಯ ಷಷ್ಠಿ ವಿಭಕ್ತಿ.
ಪ್ರೀತಿಯ ಇದು ಷಷ್ಠಿ ವಿಭಕ್ತಿ. ಹಾಗಾದರೆ ನದಿ ಜಲಗಳಿಗೆ ಚತುರ್ಥಿ ವಿಭಕ್ತಿ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ. ಮುಂದಿನ ಪ್ರಶ್ನೆ, ನಟ್ಟ ನಡುವೆ ದ್ವಿರುಕ್ತಿ, ಕಾಡುಮೇಡು ಜೋಡು ನುಡಿ. ನಟ್ಟ ನಡುವೆ ದ್ವಿರುಕ್ತಿಯಾದರೆ ಕಾಡುಮೇಡು ಜೋಡು ನುಡಿ ಪದ. ಮುಂದಿನ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು ಮೂರು ಪ್ರಶ್ನೆಗಳು, ಮೂರು ಅಂಕಗಳು. ಪ್ರಶ್ನೆ ಏಳು, ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು ಎಂದು ಕವಿ ಜಿ ಎಸ್ ಶಿವರುದ್ರಪ್ಪ ಅವರು ಹೇಳುತ್ತಾರೆ? ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು ಎಂದು ಕವಿ ಶಿವರುದ್ರಪ್ಪ ಅವರು ಹೇಳುತ್ತಾರೆ. ಪ್ರಶ್ನೆ ಎಂಟು, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು ಎಂದು ಕವಿ ಶಿವರುದ್ರಪ್ಪ ಅವರು ಹೇಳುತ್ತಾರೆ? ಕಲುಷಿತವಾಗಿರುವ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಕಲುಷಿತವಾಗಿರುವ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು ಎಂದು ಶಿವರುದ್ರಪ್ಪ ಅವರು ಹೇಳುತ್ತಾರೆ. ಪ್ರಶ್ನೆ ಒಂಬತ್ತು, ಯಾವ ಎಚ್ಚರದೊಳು ಬದುಕಬೇಕಿದೆ ಎಂದು ಶಿವರುದ್ರಪ್ಪ ಅವರು ಹೇಳುತ್ತಾರೆ? ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕಬೇಕಿದೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಲ್ಲಿ ಬದುಕಬೇಕಾಗಿದೆ ಎಂದು ಹೇಳುತ್ತಾರೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳು, ಎಂಟು ಅಂಕಗಳು. ಪ್ರಶ್ನೆ ಸಂಖ್ಯೆ ಹತ್ತು, ಜಿ ಎಸ್ ಶಿವರುದ್ರಪ್ಪ ಅವರ ಕಾಲ, ಸ್ಥಳ, ಕೃತಿಗಳು ಮತ್ತು ಪ್ರಶಸ್ತಿಗಳನ್ನು ತಿಳಿಸಿ ವಾಕ್ಯ ರೂಪದಲ್ಲಿ ಟಿಪ್ಪಣಿ ಬರೆಯಿರಿ. ಉತ್ತರ, ಜಿ ಎಸ್ ಶಿವರುದ್ರಪ್ಪ ಇವರು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದರು. ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಇಪ್ಪತ್ತಾರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರ ಪ್ರಮುಖ ಕೃತಿಗಳು ಸಾಮಗಾನ, ಚಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ. ಸಾಮಗಾನ, ಚಲುವು ಒಲವು, ದೀಪ ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಮುಂತಾದವು. ಇವರಿಗೆ ದೊರೆತ ಪ್ರಮುಖ ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಗೌರವ ಡಿಲಿಟ್, ರಾಷ್ಟ್ರಕವಿ ಅಭಿದಾನ. ಕೇಂದ್ರ ಸಾಹಿತ್ಯ ಅಕಾಡೆಮಿ, ನಾಡೋಜ ಪ್ರಶಸ್ತಿ, ಗೌರವ ಡಿಲಿಟ್, ರಾಷ್ಟ್ರಕವಿ ಅಭಿದಾನಕ್ಕೆ ಪಾತ್ರರಾಗಿದ್ದಾರೆ.
ಹನ್ನೊಂದನೇ ಪ್ರಶ್ನೆ, ಬರಡಾಗಿರುವ ಕಾಡು ಮೇಡುಗಳನ್ನು ಹೇಗೆ ಮುಟ್ಟಬೇಕಿದೆ ಎಂದು ಕವಿ ಶಿವರುದ್ರಪ್ಪ ಅವರು ಹೇಳುತ್ತಾರೆ. ಇಂದು ಕಾಡು ಮೇಡುಗಳು ಬರಡಾಗಿವೆ. ಕಾಡು ಮೇಡುಗಳು ಬರಡಾಗಿವೆ. ಅವು ಚಿಗುರಬೇಕಾದರೆ ಋತುಗಳ ರಾಜನಾದ ವಸಂತನು ಆಗಮಿಸಿದಾಗ ಕಾಡುಗಳು ಹೇಗೆ ಸಮೃದ್ಧಿಯಿಂದ ಹಚ್ಚ ಹಸುರಿನಿಂದ ಕಂಗೊಳಿಸುವುದೋ ಹಾಗೆ ಕಾಡುಗಳಿಗೆ ಮುಟ್ಟಬೇಕಿದೆ. ಅಂದರೆ ಗಿಡ ಮರಗಳನ್ನು ಬೆಳೆಸುವ ಹಾಗೂ ಸಂರಕ್ಷಿಸುವ ಕೆಲಸ ಮಾಡಬೇಕಿದೆ. ಗಿಡ ಮರಗಳನ್ನು ಬೆಳೆಸುವ ಹಾಗೂ ಸಂರಕ್ಷಿಸುವ ಕೆಲಸ ಮಾಡಬೇಕಾಗಿದೆ ಎಂದು ಕವಿಯ ಆಶಯವಾಗಿದೆ. ಮುಂದಿನ ಪ್ರಶ್ನೆ, ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಕವಿ ಶಿವರುದ್ರಪ್ಪ ಅವರು ಹೇಳುತ್ತಾರೆ, ಎಲ್ಲ ಮತಧರ್ಮಗಳು ದಾರಿ ತೋರಿಸುವ ದೀಪಗಳಾಗಿರುವುದರಿಂದ ಎಲ್ಲ ಮತಗಳನ್ನು ಪುರಸ್ಕರಿಸುವ ಎಚ್ಚರಿಕೆಯಲ್ಲಿ ನಾವು ಬದುಕಬೇಕು. ಭಯ ಮತ್ತು ಸಂಶಯಗಳಿಂದ ಮಸುಕಾಗಿರುವ ಮನದ ಕಣ್ಣಿನಲ್ಲಿ ಭವಿಷ್ಯದ ಕನಸನ್ನು ಬಿತ್ತುತ್ತಾ ಬದುಕು ನಡೆಸಬೇಕು. ಎಲ್ಲ ಮತಧರ್ಮಗಳು ದಾರಿ ತೋರಿಸುವ ದೀಪಗಳಾಗಿವೆ. ಎಲ್ಲ ಮತಗಳನ್ನು ಪುರಸ್ಕರಿಸುವ ಎಚ್ಚರಿಕೆಯಲ್ಲಿ ಬದುಕಬೇಕು. ಭಯ ಸಂಶಯಗಳಿಂದ ಮಸುಕಾಗಿರುವ ಮನದ ಕಣ್ಣಿನಲ್ಲಿ ಭವಿಷ್ಯದ ಕಣ್ಣನ್ನು ಭವಿಷ್ಯದ ಕನಸನ್ನು ಬಿತ್ತುತ್ತಾ ಬದುಕು ನಡೆಸಬೇಕು. ಹದಿಮೂರನೇ ಪ್ರಶ್ನೆ, ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಕಂಠಪಾಠ ಪದ್ಯಕ್ಕೆ ನಾಲ್ಕು ಸಾಲುಗಳನ್ನು ಕೇಳಿರ್ತಾರೆ. ಪ್ರತಿ ಸಾಲಿಗೂ ಒಂದು ಅಂಕ. ನಾಲ್ಕು ಸಾಲುಗಳು ನಾಲ್ಕು ಅಂಕ. ತಪ್ಪಿಲ್ಲದ ಪ್ರತಿ ಸಾಲಿಗೆ ನಾಲ್ಕು ಅಂಕಗಳು. ಹಾಗಾಗಿ ಒತ್ತಕ್ಷರ, ದೀರ್ಘ ಏನೂ ತಪ್ಪದ ಹಾಗೆ ಸರಿಯಾದ ಕ್ರಮದಲ್ಲಿ ಬರೆದರೆ ನಾಲ್ಕು ಅಂಕಗಳು ನಿಮಗೆ ಸಿಗ್ತವೆ. ಆದರೆ ಇಲ್ಲಿ ಘಟಕ ಪರೀಕ್ಷೆಯಲ್ಲಿ ನಿಮಗೆ ಎರಡು ಅಂಕಗಳು, ಯಾಕಂದರೆ ಇಪ್ಪತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರೋದರಿಂದ ಇದಕ್ಕೆ ಎರಡು ಅಂಕ. ಹಾಗಾಗಿ ಪ್ರತಿ ಸಾಲಿಗೆ ಅರ್ಧ ಅಂಕಗಳು, ಪ್ರತಿ ಸಾಲಿಗೆ ಅರ್ಧ ಅಂಕಗಳು. ಮುಂದಿನ ಪ್ರಶ್ನೆ, ಹೊಸ ಭರವಸೆಗಳ ಕಟ್ಟೋಣ. ಈ ಹೇಳಿಕೆಯ ಸಂದರ್ಭ ತಿಳಿಸಿ ಸ್ವಾರಸ್ಯ ಬರೆಯಿರಿ. ಮೂರು ಅಂಕಗಳು. ಸಂದರ್ಭಕ್ಕೆ ಮೂರು ಅಂಕಗಳು, ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ.
ಹೊಸ ಭರವಸೆಗಳ ಕಟ್ಟೋಣ. ಈ ವಾಕ್ಯವನ್ನು ಕವಿ ಶ್ರೀ ಜಿ ಎಸ್ ಶಿವರುದ್ರಪ್ಪ ಅವರು ರಚಿಸಿರುವ ಎದೆತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಎಂಬ ಕವಿತೆಯಿಂದ ಆರಿಸಲಾಗಿದೆ. ಸಂದರ್ಭ: ಜಿ ಎಸ್ ಶಿವರುದ್ರಪ್ಪನವರು ಸಾಮಾಜಿಕ ಕಳಕಳಿಯನ್ನು ವ್ಯಕ್ತಪಡಿಸುತ್ತಾ ಸಮಾಜದಲ್ಲಿ ಕಷ್ಟದಲ್ಲಿ ಬದುಕುತ್ತಾ ಜೀವನದಲ್ಲಿ ಕೆಳಗೆ ಬಿದ್ದವರನ್ನು, ಅಂದರೆ ನಿರಾಶಾ ಭಾವನೆಯಿಂದ ಕುಂದಿ ಹೋದ ಜನರನ್ನು ಭರವಸೆಯ ಮೂಡಿಸಿ ಮೇಲೆಬ್ಬಿಸಿ ನಿಲ್ಲಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸಾಮಾಜಿಕ ಕಳಕಳಿ, ಸಮಾಜದಲ್ಲಿ ಕಷ್ಟದಲ್ಲಿ ಬದುಕುತ್ತಾ ಜೀವನದಲ್ಲಿ ಸೋತವರನ್ನು, ಕೆಳಗೆ ಬಿದ್ದವರನ್ನು, ನಿರಾಶೆ ಭಾವನೆಯಿಂದ ಕುಂದಿ ಹೋದ ಜನರನ್ನು ಅವರಲ್ಲಿ ಹೊಸ ಬದುಕುವ ಭರವಸೆಯನ್ನು ಮೂಡಿಸಿ ಮೇಲೆಬ್ಬಿಸಿ ನಿಲ್ಲಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ನಾವು ಹೊಸ ಭರವಸೆಯನ್ನು ಮೂಡಿಸುವ ಸಂಕಲ್ಪ ಕೈಗೊಳ್ಳುವುದರಿಂದ ಸಮಾಜದ ನೈತಿಕ ಅಧಪತನವನ್ನು ತಡೆಯಬಹುದು ಎಂಬ ಅಮೂಲ್ಯವಾದ ಭಾವನೆ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಧನ್ಯವಾದಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಇದೇ ತರಹದ ವಿಡಿಯೋಗಳ ವಿಡಿಯೋಗಳಿಗಾಗಿ ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ. ನಿಮಗೆ ಲಭ್ಯವಾಗುವಂಥ ಎಲ್ಲ ವಿಡಿಯೋಗಳನ್ನು ನಾವು ನಮ್ಮ ಚಾನಲ್ನಲ್ಲಿ ಶೇರ್ ಮಾಡ್ತೀವಿ. ಧನ್ಯವಾದಗಳು.